ಸೊ ಹುಡುಗಿಗೆ ಹುಡುಗಿಯ ಅಕ್ಕ, ಓಕೆ, ಹುಡುಗಿಯ ಅಕ್ಕ ಏನು ಮಾಡಿದ್ರು, ಏನೇನೋ ವಿಷಯಗಳನ್ನು ಮಾತಾಡ್ತಾ ಮಾತಾಡ್ತಾ ಆ ಅಕ್ಕಂಗೆ ಸ್ವಲ್ಪ ಜಲಸಿಯಿಂದ ಏನೋ ವಿಷಯಗಳನ್ನು ಮಾತಾಡ್ತಾ ಹುಡುಗಿ ತಲೆಯಲ್ಲಿ ಹುಡುಗನ ಫ್ಯಾಮಿಲಿ ಬಗ್ಗೆ, ಹುಡುಗನ ಬಗ್ಗೆ ಏನೇನೋ ತುಂಬ್ತಾ ಬರ್ತಾ ಈ ಹುಡುಗಿ ಮಾನಸಿಕವಾಗಿ ಕುಗ್ಗುತ್ತಾ ಬಂದರು. ಯಾವುದಕ್ಕೆ ಇನ್ಫ್ಲೂಯೆನ್ಸ್ ಆಗಬೇಕು, ಯಾವುದಕ್ಕೆ ಆಗಬಾರ್ದು ನಾವು ಡಿಸೈಡ್ ಮಾಡಬೇಕು. ನಮಸ್ತೆ. ಇವತ್ತು ನಾನು ಹೇಳಕ್ಕೆ ಹೋಗ್ತಿರೋ ಒಂದು ಕ್ಲೈಂಟ್ ವಿಷಯ ಏನಂತ ಅಂದರೆ, ಇವರು ಅರೇಂಜ್ ಮ್ಯಾರೇಜ್, ಬಟ್ ಇಷ್ಟಪಟ್ಟೇನೆ ಅರೇಂಜ್ ಮ್ಯಾರೇಜ್ ಆದರೂ ಇಷ್ಟಪಟ್ಟು ಮದುವೆ ಆಗಿದ್ದು. ಮದುವೆ ಆಗಿದ್ದ ಹೊಸದ್ರಲ್ಲಿ ಗಂಡನಿಗೆ ಒಳ್ಳೆ ಕೆಲಸ ಇತ್ತು, ಚೆನ್ನಾಗಿ ದುಡಿತಾಯಿದ್ರು, ಮನೆ ಚೆನ್ನಾಗಿ ನೋಡ್ಕೊಳ್ತಾಯಿದ್ರು, ಯಾವುದು ಬ್ಯಾಡ್ ಹ್ಯಾಬಿಟ್ಸ್ ಇರಲಿಲ್ಲ. ಸೊ that ಎಲ್ಲವೂ ಚೆನ್ನಾಗಿ ರನ್ ಆಗ್ತಾಯಿತ್ತು. ಆದರೆ ಹೋಗ್ತಾ ಹೋಗ್ತಾ ಏನಾಯಿತು, ಸೊ ಹುಡುಗಿಗೆ ಹುಡುಗಿಯ ಅಕ್ಕ, ಓಕೆ, ಹುಡುಗಿಯ ಅಕ್ಕ ಏನು ಮಾಡಿದ್ರು, ಏನೇನೋ ವಿಷಯಗಳನ್ನು ಮಾತಾಡ್ತಾ ಮಾತಾಡ್ತಾ ಆ ಅಕ್ಕಂಗೆ ಸ್ವಲ್ಪ ಜಲಸಿಯಿಂದ ಏನೋ ವಿಷಯಗಳನ್ನು ಮಾತಾಡ್ತಾ ಹುಡುಗಿ ತಲೆಯಲ್ಲಿ ಹುಡುಗನ ಫ್ಯಾಮಿಲಿ ಬಗ್ಗೆ, ಹುಡುಗನ ಬಗ್ಗೆ ಏನೇನೋ ತುಂಬ್ತಾ ಬರ್ತಾ ಈ ಹುಡುಗಿ ಮಾನಸಿಕವಾಗಿ ಕುಗ್ಗುತ್ತಾ ಬಂದರು. ಯಾವುದಕ್ಕೆ ಇನ್ಫ್ಲೂಯೆನ್ಸ್ ಆಗಬೇಕು, ಯಾವುದಕ್ಕೆ ಆಗಬಾರ್ದು ನಾವು ಡಿಸೈಡ್ ಮಾಡಬೇಕು. ಆಗ್ತಾ ಬಂದ್ಲು. ಅದು ಆಗ್ತಾ ಬಂದಾಗ ಏನಾಯಿತು, ಬ್ಯಾಕ್ ಟು ಬ್ಯಾಕ್ ಅವಳಿಗೆ ಗಂಡನ್ನ ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳಿಗೆ ಗೊತ್ತಿಲ್ಲದೆ ಫ್ಯಾಮಿಲಿನ ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಗಂಡನ ಜೊತೆ ಮಲ್ಗೋದನ್ನು ಬಿಟ್ಲು, ಅವ್ರ ಜೊತೆ ಪ್ರೀತಿಯಿಂದ ಇರೋದನ್ನು ಬಿಟ್ಲು. ಇದೆಲ್ಲ ಆಗ್ತಾ ಆಗ್ತಾ ಅದೇ ಥರ ಗಂಡಂಗೆ ಏನೋ ಆ ಎಲ್ಲ ಸಿಚುಯೇಷನ್ಸ್ನ ಬ್ಯಾಲೆನ್ಸ್ ಮಾಡೋಕ್ಕಾಗದೆ ಬ್ಯಾಡ್ ಹ್ಯಾಬಿಟ್ಸ್ ಕಡೆಗೆ ಹೋದರು. ಸೊ ಕುಡಿಯೋದು, ಈವನ್ ಏನು ಡ್ರಿಂಕ್ಸ್, ಅದಕ್ಕೂ ಮೀರಿ ಏನು ಬರುತ್ತೆ ಬ್ಯಾಡ್ ಹ್ಯಾಬಿಟ್ ಅದನ್ನು ಕೂಡ ಅವರು ಅಭ್ಯಾಸ ಮಾಡಿಕೊಂಡ್ರು. ತುಂಬ ಆಕ್ಸಿಡೆಂಟ್ಸ್ಗಳು, ಸಾಲಗಳು, ಮರ್ಯಾದೆ ಹೋಯಿತು. ಇದೆಲ್ಲ ಅನುಭವಿಸೋ ಟೈಮಲ್ಲಿ ಮತ್ತೆ ಹೊಸ ಜೀವನನ ಕಟ್ಕೋಬೋದು, ಅಟ್ಲೀಸ್ಟ್ ಇಲ್ಲಿ ಈ ಜಾಗದಿಂದ ಬೇರೆ ಜಾಗಕ್ಕೆ ಹೋದರೆ ಸರಿ ಹೋಗ್ಬೋದು ಅಂದ್ಬಿಟ್ಟು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಶಿಫ್ಟ್ ಮಾಡಿದ್ರು. ಶಿಫ್ಟ್ ಮಾಡಿದ ಮೇಲೂ ಸಹ ಇದೇ ಪ್ರಾಬ್ಲಮ್ ಗಂಡ ಫೇಸ್ ಮಾಡಿ ಮಾಡಿ ಅಡಿಕ್ಷನ್ಗೆ ಒಳಗಾಗ್ಬಿಟ್ಟು ಪೂರ್ತಿ ಅಡಿಕ್ಟ್ ಆಗಿಬಿಟ್ರು. ಅಡಿಕ್ಟ್ ಆದ ಮೇಲೆ ಈ ಹುಡುಗಿ ಗಂಡನ ಬಾಯಿಂದ ಸ್ಮೆಲ್ ಬರುತ್ತೆ, ಮನೆಗೆ ಬಂದರೆ ಹಿಂಸೆ ಅಂತ ಮತ್ತೆ ರಿಜೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಹೀಗೆ ಅದು ಬೆಳೆದು ಬೆಳೆದು ಅವ್ರಿಗೆ ಒಂದು ಪುಟ್ಟ ಮಗು ಇತ್ತು. ಸೊ ಆ ಮಗು ಮೇಲೆ ಪ್ರಭಾವ ಬೀರುತ್ತೆ ಅಂತ ಆ ಮಗುನ ಬೇರೆ ಕಡೆಗೆ ಬಿಟ್ಟು ಇವರಿಬ್ಬರೇ ಲೈಫ್ ಲೀಡ್ ಮಾಡ್ತಾಯಿದ್ರು. ಇಷ್ಟೆಲ್ಲ ಗೊಂದಲಗಳ ನಡುವೆ, ಬರೀ ಹೇಟ್ ದ್ವೇಷದ ನಡುವೆ ನಮ್ಮ ಸಂಬಂಧಗಳ ವರ್ಕ್ಶಾಪ್ಗೆ ಬಂದರು. ಬಂದ ಮೇಲೆ ಹೇಗೆ ತಗೊಂಡ್ರು ಕ್ಲಾಸ್ನ? ಅಫ್ಕೋರ್ಸ್ ಗಂಡು, I mean husband ಅಷ್ಟು ಸರಿಯಾಗಿ ತಗೊಳ್ಳಿಲ್ಲ, ಏನೋ ಅವ್ರದ್ದು ವೈಫ್ ತಪ್ಪು ಅಂತಲೇ ಹೇಳಿದ್ರು. ಆಮೇಲೆ ಸ್ವಲ್ಪ ಸ್ವಲ್ಪ ವಿಚಾರ ಅರ್ಥ ಮಾಡಿಕೊಂಡ್ರು. ಬಟ್ ಲೇಡಿ ಅರ್ಥ ಮಾಡಿಕೊಂಡು, ಓಕೆ, ನಾನು ಯಾರ್ಯಾರಿಂದ ವಿಷಯ ಕಲೆಕ್ಟ್ ಮಾಡಿದ್ದೀನಿ, ಹೌದು ನಾನು ಕಣ್ಣಾರೆ ನೋಡಿಲ್ಲ ಈ ವಿಷಯನ, ನಾನು ನಂಬಿರೋದಿದು, ಆ ಥರ ಅವರು ಚೆಕ್ ಮಾಡ್ಕೊತ ಬಂದರು. ಚೆಕ್ ಮಾಡ್ಕೊಂಡ್ಮೇಲೆ ಗಂಡನ ಜೊತೆಗೆ ಆಯಿತು ರೀ, ನೀವು ಕುಡ್ಕೊಂಬರ್ತಿದ್ದೀರಾ, ಡ್ರಿಂಕ್ಸ್ ಮಾಡ್ತಿದ್ದೀರಾ, ಅಡಿಕ್ಟ್ ಆಗಿದ್ದೀರಾ, that's okay, but still ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ಇವ್ರು ಮಾಡ್ಕೊಂಡಿದ್ದ ಪ್ರಾಬ್ಲಮ್ಗಳಿಗೆ ಇವರು ಸಾಥ್ ಕೊಡ್ತಾ ಅದನ್ನು ಕ್ಲಿಯರ್ ಮಾಡೋಕ್ಕೆ ಶುರು ಮಾಡಿದ್ರು. ಮತ್ತೆ ವಾಪಸ್ ಅವರಿದ್ದಂಥ ಜಾಗಕ್ಕೆ ಹೋಗಿ ಅದನ್ನು ಕೂಡ ಚೆನ್ನಾಗಿ ಮಾಡ್ಕೊಳ್ತಾ, ಈಗ ಹುಡುಗಿ ಮುಂಚೆ ಹೌಸ್ ವೈಫ್ ಆಗಿದ್ದರು, ಈಗ ಹುಡುಗಿನೂ ದುಡಿತಾ ಇದ್ದಾರೆ, ಹುಡುಗನೂ ಗಂಡನೂ ದುಡಿತಾ ಇದ್ದಾರೆ. ಗಂಡ ಬ್ಯಾಡ್ ಹ್ಯಾಬಿಟ್ಸ್ನ ಬಿಟ್ಟಿದ್ದಾರೆ, ಬಿಡಿಸ್ಬೇಕು ಅಲ್ಲ, ಅವ್ರಿಗೆ ಅನಿಸಿದೆ ಬಿಟ್ಟಿದ್ದಾರೆ. ರೀಸೆಂಟಾಗಿ ನಂಗೆ ಹೇಳ್ತಾಯಿದ್ರು, ಆಧ್ಯಾತ್ಮದಲ್ಲಿ ತುಂಬ ಇನ್ನೂ ಕಲಿಬೇಕು ಅನ್ನೋ ಆಸೆ ಬಂದಿದೆ ನನಗೆ ಅಂತ ಗಂಡು, I mean husband ಹೇಳ್ತಾ ಇದ್ದಿದ್ದನ್ನು ಕೇಳ್ಪಟ್ಟೆ. ಸೊ ಈ ರೀತಿ ಬದಲಾವಣೆ ಆಗಿ ಇವತ್ತು ತುಂಬ ಚೆನ್ನಾಗಿದ್ದಾರೆ. ಔಟಿಂಗ್ ಹೋಗ್ತಾರೆ, ಎಷ್ಟಾಗತ್ತೆ ಅಷ್ಟು, ಅಂದರೆ ಲೈಕ್ ತುಂಬ ತೆಗಿಯೋಕ್ಕಾಗೈತೆಯೋ ಇಲ್ವೋ, ಆದರೆ ಲೈಫ್ ಹ್ಯಾಪಿಯಾಗಂತೂ ಇದೆ. ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ಬಂದಿದೆ. ಹುಡುಗಿ, ಆ ಮಗು ಚಿಕ್ಕ ಮಗು, ಆವಾಗ 2 ವರ್ಷ ಇದ್ದಿದ್ದು ಮಗು ಇವತ್ತು ಆಲ್ರೆಡಿ 16 ಇಯರ್ಸ್ ಆಗಿದೆ. ಓಕೆ, ಅಂದರೆ ಸುಮಾರು 8 ಇಯರ್ಸ್ ಬ್ಯಾಕ್ ಅವರು 8-9 ಇಯರ್ಸ್ ಬ್ಯಾಕ್ ಬಂದಿದ್ದು ನಮ್ಮ ಕ್ಲಾಸ್ಗೆ. ಆವಾಗ ನಾನು ತೊಗೊತಾ ಇದ್ದೆ, ಹಗಲು ರಾತ್ರಿ ತೊಗೊಳ್ತಾ ಇದ್ದೆ. ಆ ಟೈಮಲ್ಲಿ ಬಂದಂಥ ಒಂದು ಕುಟುಂಬ ಇವತ್ತು ಈ ರೀತಿ ಡೆವಲಪ್ ಆಗಿದ್ದಾರೆ. ಸೊ ಇವತ್ತು ಚೆನ್ನಾಗಿದ್ದಾರೆ, ಇನ್ನೂ ಚೆನ್ನಾಗಿ ಆಗ್ತಾ ಇದ್ದಾರೆ, ಇನ್ನೂ ಚೆನ್ನಾಗಾಗಲಿ ಅಂತ ನಾನು ಪ್ರೇಯರ್ ಮಾಡ್ತೀನಿ. ಆ್ಯಂಡ್ ಇವರೆಲ್ಲರ ಜೊತೆ ಈಗ ಇನ್ನೂ ನಮ್ಮ ವರ್ಕ್ಶಾಪಲ್ಲಿ ಸಾಕಷ್ಟು ಕಪಲ್ಸ್ ತುಂಬ ಚೆನ್ನಾಗಿ ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಆಗ್ತಾ ಇದ್ದಾರೆ. ನನ್ನ ಹಂಬಲ್ ರಿಕ್ವೆಸ್ಟ್, ಯಾರೆಲ್ಲ ಇವತ್ತಿನ ಈ ಎಪಿಸೋಡ್ನ ನೋಡ್ತಾ ಇದ್ದೀರಾ, ಯಾರಾದರೂ ನೀವು ಮನಸ್ಸು ಬಿಚ್ಚಿ ಇಲ್ಲಿ ಹೇಳ್ಕೋಬೋದು, ನನಗೆ ತೊಂದರೆ ಇಲ್ಲ, ನಾನು ಹೇಳ್ಕೊಳ್ಳೋದ್ರಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಭಾವನೆ ನಿಮ್ಮಲ್ಲಿದ್ದರೆ, ನೀವು ನಿಮ್ಮ ಬಿಫೋರ್ ನಮ್ಮ ವರ್ಕ್ಶಾಪಿಗೆ ಬರೋಕ್ಕೆ ಮುಂಚೆ ನಿಮ್ಮ ಫೀಲಿಂಗ್ಸ್ ಹೇಗಿತ್ತು, ಏನು ಸಫರ್ ಆಗ್ತಾಯಿದ್ರಿ, ಈ ವರ್ಕ್ಶಾಪಿಗೆ ಬಂದ ಮೇಲೆ ನಿಮ್ಗೆ ಏನೇನು ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇದೆ ನಿಮ್ಮ ಲೈಫಲ್ಲಿ ಅಂತ ಬಿಫೋರ್ ಆ್ಯಂಡ್ ಆಫ್ಟರ್ ಅಂತ ಕಮೆಂಟಲ್ಲಿ ನೀವು ಬರಿಬೋದಾ? ಯಾರಾದರೂ ನಮ್ಮ ವಿಡಿಯೋ ನೋಡ್ತಾ ಇರೋರಿಗೆ ಅಟ್ಲೀಸ್ಟ್ ಆ ಕಮೆಂಟ್ಗಳಿಂದ ಏನೋ ಕಲಿತು ಅವ್ರ ಜೀವನದಲ್ಲೂ ಒಂದು ಹೊಸ ಬೆಳಕು ಕ್ರಿಯೇಟ್ ಆಗಲಿ ಅನ್ನೋದು ಉದ್ದೇಶ. ಅದು ನಿಮಗೆ ಒಪ್ಪಿಗೆ ಇದ್ದರೆ ನೀವು ಮಾಡಬಹುದು. ಸೊ ಓವರಾಲ್ ಡೈಲಿ ನಾನು ಒಂದೊಂದೇ ಕ್ಲೈಂಟ್ನ ಚಿಕ್ಕ ಚಿಕ್ಕದಾಗಿ, because ನಾನು ಈಗ ಸರ್ ಬರೆದಿರೋ ಥರ ಬರೆದ್ರೆ ನಾನು ಫುಲ್ ಸ್ಟೋರಿ ಬರಿಬೋದು, ಅವ್ರು ಹೇಗೆ ಬಂದರು ಹೇಗೆ ಅಂತ. ಬಟ್ that's okay. ಏನು ಪ್ರಾಬ್ಲಮ್, ಏನಾಯಿತು, ಏನು ಚೇಂಜ್ ಮಾಡಿಕೊಂಡ್ರು, ಡಿವೋರ್ಸ್ ಆಗಿದ್ದು ಹೇಳಿದೆ, ಹ್ಯಾಪಿಲಿ ಡಿವೋರ್ಸ್ ಆಗಿದ್ದು ಹೇಳಿದೆ, ಆ್ಯಂಡ್ ಬೇರೆ ಮದುವೆ, ಇಬ್ಬರು ಬೇರೆ ಬೇರೆ ಮದುವೆ ಆಗಿದ್ದು ಹೇಳಿದೆ.
ಹಾಗೆ ಏನು ಇವತ್ತು ಚೆನ್ನಾಗಿರೋದು ಹೇಳಿದೆ, ಈ ಥರದ್ದು ಇದೆ. ಇನ್ನೂ ತುಂಬ ಇದೆ ನನ್ನ ಹತ್ರ ಆ ಥರ ಲಿಸ್ಟೇ ಇದೆ. ನಾನು ಮೇ ಬಿ 365 ಎಪಿಸೋಡ್ ಮಾಡ್ಬೋದು ಒಂದು ವರ್ಷದ್ದು ಕೂಡ. ಅಷ್ಟು ಟ್ರಾನ್ಸ್ಫಾರ್ಮೇಷನ್ ಆಗಿರುವಂಥ ಕುಟುಂಬಗಳು ಇದೆ. ಓಕೆ, ಅಂದರೆ ಜ್ಞಾನದ ಮೂಲಕ ಟ್ರಾನ್ಸ್ಫಾರ್ಮೇಷನ್ ಸಾಧ್ಯ ಅಂತ ಹೇಳಿ. ಸೊ ಇವರೆಲ್ಲ ನಾನು ಏನು ಹೇಳ್ತಿದ್ದೀನಿ, ಇವರೆಲ್ಲ ಸ್ವಲ್ಪ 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 ನನ್ನ ಹತ್ರದಲ್ಲಿರೋರ ಬಗ್ಗೆನೇ ಹೇಳಿದೆ ಕೂಡ. ಅಂದರೆ ನನ್ನ ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ಸ್ ಅಂತ ಹೇಳ್ಬೋದು. ಬಟ್ ನಾನು ಚೇಂಜ್ ಇವರೆಲ್ಲರ ಸ್ಟೋರಿಯಲ್ಲಿ ನಂದೊಂದು 5-5-5-5-5% ಅಂತ ನಂದು ಇತ್ತು. ಸೊ ನಾನು ಟ್ರಾನ್ಸ್ಫಾರ್ಮ್ ಆಗ್ತಾ ಆಗ್ತಾ ಅವ್ರ ಜೊತೆ ನಾನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಹೀಗೇನೆ. ನಿಮ್ಮ ಹಾಗೆ ನಾನೆಲ್ಲಿ ತಪ್ಪು ತಿಳ್ಕೊಂಡಿದ್ದೆ, ನಿಮ್ಮ ಹಾಗೆ ನಾನು ಹೆಂಗೆ ನೋಡ್ತಾ ಇದ್ದೆ, ನಿಮ್ಮ ಹಾಗೆ ನಾನೆಲ್ಲಿ ಸ್ಟಕ್ ಆಗಿದ್ದೆ, ಈ ಥರ ಹೇಳ್ತಾ ಹೇಳ್ತಾ ಹೇಳ್ತಾ, ಅಂದರೆ ಕ್ಲಾಸ್ಗಳಲ್ಲಿ ಹೇಳ್ತಾ ಹೇಳ್ತಾ ಅವರು ಓ ನಾನು ಹಿಂಗೆ ಯೋಚನೆ ಮಾಡ್ತೀನಿ, ಹಿಂಗೆ ಯೋಚನೆ ಮಾಡ್ತೀನಿ ಅಂತ ತಗೊಳ್ತಾ ಇವತ್ತು ಲೈಫ್ ಚೆನ್ನಾಗಿ ಕಟ್ಕೊಂಡಿದ್ದಾರೆ. ನನ್ನ ರಿಕ್ವೆಸ್ಟ್ ಇಷ್ಟೇ, ಒಂದು ಕಮೆಂಟ್ ಮಾಡಿ ನಿಮ್ಮ ಲೈಫ್ದು, ಓಕೆ, ಯಾರು ಕ್ಲಾಸ್ ಅಟೆಂಡ್ ಮಾಡ್ತಿದ್ದೀರಾ. ಎರಡನೇದು, ಜೀವನದಲ್ಲಿ ದಾಂಪತ್ಯ, ಮದುವೆ ಇದೆಲ್ಲದಕ್ಕಿಂತ ಮುಖ್ಯ ಆತ್ಮತೃಪ್ತಿ. ಅದ್ರ ಕಡೆಗೆ ಫೋಕಸ್ ಮಾಡಿ, ಅದು ಎಲ್ಲವೂ ಸರಿ ಮಾಡುತ್ತೆ. ಜ್ಞಾನ ಮಾರ್ಗದ ಕಡೆಗೆ ಬನ್ನಿ, ಆಧ್ಯಾತ್ಮದ ಕಡೆಗೆ ಬನ್ನಿ, ಎಲ್ಲವೂ ಸರಿ ಹೋಗುತ್ತೆ. ಸ್ಟ್ರಾಂಗ್ ನಿರ್ಧಾರ ತಗೊಳ್ಳಿ. ಜೀವನದಲ್ಲಿ ಪರಿವರ್ತನೆ ಆಗಬೇಕು ಅಂದರೆ ನಿರ್ಧಾರನೇ ಮುಖ್ಯ, ಕರೆಕ್ಟ್? ಸೊ ಯೋಚನೆ ಮಾಡಿ ಆ್ಯಂಡ್ ಏನು ಅರ್ಥ ಆಯಿತು ಕಮೆಂಟ್ ಮಾಡಿ. Thank you so much. ನಾಳೆಯಿಂದ ಹೊಸ ಪುಸ್ತಕನ ತಗೊಳ್ತಾ ಇದ್ದೀವಿ.